ಆತ್ಮೀಯ ವಿದ್ಯಾರ್ಥಿಗಳೇ, ಎಂ ಗೋಪಾಲಕೃಷ್ಣ ಅಡಿಗ ಇವರು ಬರೆದಿರುವ ಮನೆಯಿಲ್ಲದವರು ಪದ್ಯದ ಸಾರಾಂಶವನ್ನ ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಎಂ ಗೋಪಾಲಕೃಷ್ಣ ಅಡಿಗ ಅವರ ಪರಿಚಯ. ಇವರು ಹುಟ್ಟಿದ್ದು 17 ಫೆಬ್ರವರಿ 1917, ದಕ್ಷಿಣ ಕನ್ನಡ ಜಿಲ್ಲೆಯ ಮೋಗೇರಿಯಲ್ಲಿ. ಮೈಸೂರಿನಲ್ಲಿ ಇಂಟರ್ಮೀಡಿಯೇಟ್, BA honours, MA ಪದವಿಗಳನ್ನ ಮೈಸೂರು ಪಡೆದುಕೊಳ್ತಾರೆ. ನಂತರದಲ್ಲಿ ಮೈಸೂರು, ಕುಮಟಾ, ಮಂಗಳೂರು, ಉಡುಪಿಗಳಲ್ಲಿ ಅಧ್ಯಾಪಕರಾಗಿ ಇವರು ಕೆಲಸ ಮಾಡ್ತಾ ಹೋಗ್ತಾರೆ. ಅಡಿಗರು ಸಾಗರದ ಲಾಲ್ ಬಹದ್ದೂರ್ ಶಾಸ್ತ್ರಿ ಕಾಲೇಜು, ಉಡುಪಿಯ ಪೂರ್ಣಪ್ರಜ್ಞಾ ಕಾಲೇಜುಗಳಲ್ಲಿ ಪ್ರಿನ್ಸಿಪಾಲರಾಗಿ ಕೆಲಸವನ್ನ ಮಾಡಿದ್ದಾರೆ. ಇನ್ನು 1971ರಲ್ಲಿ ನಡೆದ ಕಾಂಗ್ರೆಸ್ ವಿರುದ್ಧ ಚುನಾವಣೆಗೆ ಕೂಡ ಸ್ಪರ್ಧಿಸ್ತಾರೆ. ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿ ಸೋಲನ್ನು ಅನುಭವಿಸ್ತಾರೆ. ಕಟ್ಟುವೆವು ನಾವು, ಚೆಂಡೆಮದ್ದಳೆ, ಭೂಮಿಗೀತ, ವರ್ಧಮಾನ, ಇದನ್ನು ಬಯಸಿರಲಿಲ್ಲ, ಮೂಲಕ ಮಹಾಶಯರು ಕೆಲವು ಮುಖ್ಯ ಪುಸ್ತಕಗಳು. ನವ್ಯ ಕಾವ್ಯದ ಮುಖ್ಯ ಪ್ರವರ್ತಕರು. ಕಬೀರ್ ಸನ್ಮಾನ್, ಕೇಂದ್ರ ಸಾಹಿತ್ಯ ಅಕಾಡೆಮಿ ಮುಂತಾಗಿ ಪ್ರಶಸ್ತಿಗಳು ಸಂದಿವೆ. 4 ನವೆಂಬರ್ 1992ರಂದು ಗೋಪಾಲಕೃಷ್ಣ ಅಡಿಗ ಅವರು ನಿಧನ ಹೊಂದಿದರು. ಮನೆಯಿಲ್ಲದವರು ಪದ್ಯಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಮೂರು ರೀತಿಯ ಪ್ರಶ್ನೆಗಳಿರ್ತದೆ. ಮೊದಲನೇ ಪ್ರಶ್ನೆ, ಮನೆಯಿಲ್ಲದವರು ಕವಿತೆಯ ತಾತ್ವಿಕತೆಯನ್ನ ಚರ್ಚಿಸಿ. ಎರಡನೇ ಪ್ರಶ್ನೆ, ಮನೆಯಿಲ್ಲದವರನ್ನು ಈಗಿನ ಕಾಲದ ಅಲೆಮಾರಿ ಭಿಕ್ಷುಕರಿಗೆ ಹೋಲಿಸಬಹುದೇ? ಚರ್ಚಿಸಿ. ಪ್ರಶ್ನೆ 3, ನೆಲೆ ಇಲ್ಲದವರನ್ನು ಕುರಿತು ಮನೆಯಿಲ್ಲದವರು ಕವಿತೆಯ ಆಶಯವನ್ನ ಬರೆಯಿರಿ. ಒಟ್ಟು ಮೂರು ರೀತಿ ಪ್ರಶ್ನೆ ಇರುತ್ತೆ. ಈಗ ನೇರವಾಗಿ ನಾವು ಪದ್ಯದ ಸಾರಾಂಶದ ಕಡೆಗೆ ಗಮನ ಕೊಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಪದ್ಯದ ಸಾರಾಂಶ ನೋಡಿ. ಮೊದಲನೇ ಪದ್ಯ, ಪುಟಪಾತಿನಲ್ಲಿ ಸಂಸಾರ ಹೂಡಿ ಬೆಳಗಾಗುತ್ತಲೇ ಗಂಟು ಮೂಟೆಗಳನ್ನ ಕಟ್ಟಿ ಕೊಂಬೆಗಳಲ್ಲಿ ನೇತಾಡುವಂತವರು. ಹಠಾತ್ತನೆ ಮೂಡಿ ಬಂದ ಕಾಮನ ಬಿಲ್ಲು ಹಿಂದು ಹಿಡಿದು ಕಡಗಿ ಅಂಗಡಿ ಕಟ್ಟಿ ಪಾರ್ಕಿನ ಕಲ್ಲು ಬೆಂಚುಗಳ ಸಂಧಿ ಪಾಳುಗಳ ಅಭುಕ್ತ ಮೂಲೆಯ ಮುಳ್ಳು ಕಂಟಿ ಗಿಡಗಂಟೆಗಳ ನಡುವೆ ಹೆದೆಯೇರಿಸುತ್ತಾ ಗುರಿ ಹೂಡಿ ಬಾಣವ ಒಡೆದು ಬಾಣವ ಹಾಗೆ ನೆಟ್ಟು ಬೀಜವ ಬಿಟ್ಟು ಬೇರ್ಪಟ್ಟು ಧಾರಾಕಾರ ಮಳೆಯಲ್ಲಿ ಎತ್ತಲೋ ಕೊಚ್ಚಿ ಹೋದಂಥವರು ಆಕಸ್ಮಿಕದ ಆಕಾಶದಲ್ಲಿ ಉಲ್ಕಾಪಾತ. ಮೊದಲನೇ ಪ್ಯಾರಕ್ಕೆ ಇಲ್ಲಿ ನಾವು ಗಮನಿಸಬಹುದು, ಈ ಪದ್ಯ ನಿರ್ಗತಿಕರು ಅಲೆಮಾರಿಗಳ ದುಸ್ಥಿತಿಯ ಬಗ್ಗೆ ನಮಗೆ ತಿಳಿಸ್ತಾ ಹೋಗ್ತದೆ.
ಪಾದಚಾರಿ ಮಾರ್ಗಗಳಲ್ಲಿ ನಾವು ಬೆಳಗಾಗ್ತಿದ್ದಂಗೆನೆ ತಮ್ಮ ವಸ್ತುಗಳನ್ನ ಕಟ್ಕೊಂಡು ಹೋಗುವಂತ ಜನರ ಬಗ್ಗೆ ಇದು ಹೇಳ್ತಾ ಇದೆ, ಅಲೆಮಾರಿಗಳ ಬಗ್ಗೆ ಹೇಳ್ತಾ ಇದೆ. ಅವರು ತಾತ್ಕಾಲಿಕ ಆಶ್ರಯವನ್ನ ಕಂಡುಕೊಳ್ಳೋದಕ್ಕೋಸ್ಕರ ಕಾಮನ ಬಿಲ್ಲಿನಂತ ಅನಿರೀಕ್ಷಿತ ಸ್ಥಳಗಳನ್ನ ಬಳಸ್ತಾರೆ. ಕಾಮನ್ ಬಿಲ್ ಯಾವಾಗ ಹೋಗುತ್ತೋ ಗೊತ್ತಿಲ್ಲ, ಹಾಗೆ ಇವರ ಒಂದು ಅನಿರೀಕ್ಷಿತತೆ ಇರುತ್ತೆ. ಅವರು ಅಂಗಡಿಗಳನ್ನ ಸ್ಥಾಪಿಸ್ತಾರೆ. ಉದ್ಯಾನವನದ ಕಲ್ಲಿನ ಬೆಂಚುಗಳ ನಡುವೆ, ಪಾಳಬಿದ್ದ ಕಟ್ಟಡಗಳು, ಮುಳ್ಳಿನ ಪೊದೆಗಳಲ್ಲಿ ಇವರು ವಾಸ ಮಾಡ್ತಾರೆ. ಅವರು ಬೀಜಗಳನ್ನ ಬಿತ್ತಿ ಹಠಾತ್ ಮಳೆಯಲ್ಲಿ ಎಲ್ಲೋ ಕೊಚ್ಚಿ ಹೋಗ್ಬಿಡ್ತಾರೆ. ಅವರು ಆಕಾಶದಲ್ಲಿ ಉಲ್ಕಾಶಿಲೆಯಂತೆ ಇದ್ದಕ್ಕಿದ್ದಂತೆ ಕಾಣಿಸಿಕೊಳ್ಳುತ್ತಾರೆ ಮತ್ತು ಕಣ್ಮರೆಯಾಗುತ್ತಾರೆ. ಈ ಕವಿತೆ ಅಲೆಮಾರಿಗಳ ನೋವು, ಸಂಕಷ್ಟ ಮತ್ತು ಅಸ್ಥಿರ ಜೀವನವನ್ನ ವಿವರಿಸುತ್ತದೆ. ನಂತರ ಮುಂದಿನ ಪ್ಯಾರ ನೋಡಿ. ಪಾತ್ರಧಾರಿಗಳಾಗಿ ಹಿಂಜಿ ಹೋದಂಥವರು, ಚರಂಡಿಯಲ್ಲಿ ಚೆಲ್ಲಿದ ಎಂಜಲೆಲೆಗಾಗಿ ನಾಯಿಗಳ ಹೆಗಲೆಣೆ ಹಣಾಹಣಿಗೆ ನಿಂತವರು, ಕೊಳ ಹತ್ತಿ ಕೊಳೆ ಮೆತ್ತಿ. ಈ ಪದ್ಯ ನಿರ್ಗತಿಕರ ಒಂದು ಜೀವನ ಶೈಲಿ, ದುಃಖದ ಜೀವನ ಶೈಲಿ, ಜನರನ್ನ ಪಾತ್ರಧಾರಿಗಳು ಅಂತ ಇಲ್ಲಿ ತಿಳಿಸಲಾಗಿದೆ. ಇದು ಅವರ ಜೀವನ ನಾಟಕದಂತೆ ಸೂಚಿಸ್ತಾ ಇದೆ. ಅವರು ಚರಂಡಿಯಲ್ಲಿ ಚೆಲ್ಲಿದಂತ ಎಂಜಲು ಊಟಕ್ಕೋಸ್ಕರ ನಾಯಿಗಳೊಂದಿಗೆ ಸ್ಪರ್ಧೆಗೆ ಇಳಿತಾರೆ. ಕೊಳಕು ಮತ್ತು ಕಲ್ಮಶ ಅವರ ಜೀವನದ ಅವಿಭಾಜ್ಯ ಅಂಗ ಆಗಿರುತ್ತೆ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ಪ್ಯಾರದಲ್ಲಿ ನೋಡಿ, ಒಳಗೆಲ್ಲ ಹುಳಬು ಹತ್ತಿ ಕೊಂಬೆರಂಬೆಗಳೆಲ್ಲ ಒಣಗಿ ಬೇಸಿಗೆಯವರೆಗೆ ಕಂಕಾಲಾದಂತೆ ದುಷ್ಕಾಲಕ್ಕೆ ಸರ್ವದಾ ಸಂಕೇತ ನಿಂತವರು. ಒಡೆಯ ದಣಿ ಜೀಯ ಎನ್ನುತ್ತಲೇ ಬಗ್ಗಿ ಕುಗ್ಗಿ ಮುರುಟಿ ಸುರುಟಿ ಉದ್ದುದ್ದ ನೆಗೆಯಬೇಕಾಗಿದ್ದ ನೆಗೆಯುತ್ತಿದ್ದ ಜ್ವಾಲಾಮುಖಿಯನ್ನೆತ್ತಿ ಕಿಡಿ ಮಾಡಿ ಕಿಡಿ ಚೂರಿದ್ದಲಂತಾಗಿ ನಂದಿಯೇ ಹೋದವರು. ಅಂದ್ರೆ ಇಲ್ಲಿ ಜನರ ಜೀವನವನ್ನ ಒಣಗಿದ ಮರಕ್ಕೆ ಹೋಲಿಸಲಾಗಿದೆ. ಅದು ಒಳಗಡೆ ಕೊಳೆಯುತ್ತಿದೆ. ಅವರು ನಿರಂತರ ಸಂಕಷ್ಟದ ಸಂಕೇತವಾಗಿದ್ದಾರೆ. ಅವರು ತಮ್ಮ ಮಾಲೀಕರಿಗೆ ನಿರಂತರವಾಗಿ ತಲೆಬಾಗಲು ಒತ್ತಾಯಿಸಲ್ಪಡ್ತಾ ಇದ್ದಾರೆ. ಎಂದರೆ ಅವರಲ್ಲಿರುವ ಆಶಯಗಳು, ಆಸೆಗಳನ್ನ ತಡೆಯಲಾಗಿದೆ. ಕೇವಲ ಸಣ್ಣ ಕಿಡಿಗಳು ಮಾತ್ರ ಉಳ್ಕೊಂಡಿದೆ ಅವರ ಹತ್ರ. ಅವರ ಕೊನೆಯ ಆಶಯದ ಕಿಡಿ ಕೂಡ ನಂದಿ ಹೋಗ್ಬಿಟ್ಟಿದೆ ಅಂತೇಳಿ ಈ ಎರಡನೇ ಪ್ಯಾರದಲ್ಲಿ ಹೇಳ್ತಾ ಹೋಗ್ತಾರೆ ವಿದ್ಯಾರ್ಥಿಗಳೇ. ಇನ್ನು ಮುಂದಿನ ಪ್ಯಾರವನ್ನು ನೋಡೋಣ. ಕಾರ್ಖಾನೆ ಕತ್ತಲ ಕೋಣೆಯಲ್ಲಿ ಬಿದ್ದೊಕ್ಕಾಡಿ ತಿರುಗುಗಾಲಿಯ ಸಣ್ಣ ಗೊಣಸಾಗಿ ಅರೆದು ಮೆಣಸಾಗಿ ಹೊಗೆಗೊಳವೆಯಂತೆ ವಾತಾವರಣಕ್ಕೆ ಬರಿವಿಷವ ಬೆರೆಸುತ್ತಾ ಅರಸುತ್ತಾ ದಂಗೆ ಹಿಂಸೆ ಗಲಾಟೆ ಬಿರುಗಾಳಿಯಲ್ಲಿ ತಲ್ಲೀನತೆಯ ಪಡೆದವರು ಸತ್ತು ನಡೆವವರು.
ದುಡಿಯುವವರು. ಈ ಪದ್ಯ ಕಾರ್ಖಾನೆಗಳಲ್ಲಿ ದುಡಿಯುವಂತ ಕಾರ್ಮಿಕರ ಶೋಷಣೆಯನ್ನ ಹೇಳ್ತಾ ಇದೆ, ದುಸ್ಥಿತಿಯನ್ನ ಕಟ್ಟಿಕೊಡ್ತಾ ಇದೆ. ಕಾರ್ಮಿಕರನ್ನ ಕಾರ್ಖಾನೆಯ ಕತ್ತಲ ಕೋಣೆಯಲ್ಲಿ ಹೇಗೆ ಬಂಧಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅವರು ತಿರುಗುವ ಚಕ್ರದ ಸಣ್ಣ ಭಾಗವಾಗಿ ಅವರ ಶಕ್ತಿಯನ್ನ ಅರೆಯಲಾಗ್ತಾ ಇದೆ. ಕಾರ್ಖಾನೆಗಳು ವಾತಾವರಣಕ್ಕೆ ವಿಷವನ್ನ ಸೇರಿಸುವಂತ ಹೊಗೆಯ ಕೊಳವೆಗಳಾಗಿವೆ. ಕಾರ್ಮಿಕರು ನಿರಂತರ ದಂಗೆ, ಹಿಂಸೆ, ಗದ್ದಲದ ಬಿರುಗಾಳಿಯಲ್ಲಿ ಮುಳುಗಿ ಹೋಗ್ತಾ ಇದ್ದಾರೆ. ಇಲ್ಲಿ ಕಾರ್ಮಿಕರನ್ನ ಸತ್ತವರು ನಡೆಯುವವರು ಅಂತೇಳಿ ವರ್ಣಿಸಲಾಗಿದೆ. ಅಂದ್ರೆ ಅವರು ಜೀವಂತವಾಗಿದ್ರು ಅವರು ಸತ್ತವರಂತೆ ಇರ್ತಾರೆ, ಅವರು ಕೇವಲ ದುಡಿಯುವ ಯಂತ್ರಗಳಾಗಿದ್ದಾರೆ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾ ಹೋಗಿದ್ದಾರೆ ವಿದ್ಯಾರ್ಥಿಗಳೇ. ನಂತರ ನೋಡಿ, ಭವಿಷ್ಯವೇ ಇಲ್ಲದ ಅಸ್ತಿತ್ವಕ್ಕೆ ಗೊಬ್ಬರವಾಗಿ ಕಡೆವವರು, ಕಂತೆ ಕೌದಿ ಕೌಪೀನಗಳ ಆವರಣ ಪಡೆದವರು, ಹಡೆದವರು, ಹೆಡಿಗೆ ಹೆಡಿಗೆಗಳಲ್ಲಿ ಕಲ್ಲು ಮಣ್ಣು ಕಾಂಕ್ರೀಟುಗಳ ಹೊತ್ತು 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 ನೆಲೆಯುಪ್ಪರಿಗೆಯ ಆಕಾಶ ಚುಂಬಿಗಳನ್ನ ನೋಡಿದವರ ನೋಡಿದೆಯಾ, ಮತ್ತೆ ಆಲಿಸು ನಿನ್ನ ಸಮಶೀತೋಷ್ಣ ಕಣ ಯಂತ್ರದ ಸ್ವಗತ ಮರ್ಮವ. ಅಂದ್ರೆ ಈ ಕವಿತೆ ಕಾರ್ಮಿಕರ ಶೋಷಣೆ, ಅಮಾನವೀಯ ಪರಿಸ್ಥಿತಿಗಳನ್ನ ವಿವರಿಸ್ತಾ ಇದೆ. ಅವರ ಜೀವನ ಭವಿಷ್ಯವಿಲ್ಲದ ಅಸ್ತಿತ್ವವಾಗಿದೆ. ಅವರು ಸಮಾಜದ ಬೆಳವಣಿಗೆಗೋಸ್ಕರ ಗೊಬ್ಬರದಂತೆ ಬಳಸಲ್ಪಡ್ತಾ ಇದ್ದಾರೆ. ಅವರು ಹರಿದ ಬಟ್ಟೆಗಳನ್ನ ಧರಿಸ್ತಾ ಇದ್ದಾರೆ, ಕಷ್ಟಪಟ್ಟು ದುಡಿತಾ ಇದ್ದಾರೆ. ಅವರು ಆಕಾಶದೆತ್ತರದ ಕಟ್ಟಡಗಳನ್ನ ನೋಡ್ತಾರೆ, ಆದರೆ ಅವರ ಜೀವನವು ಆ ಕಟ್ಟಡಗಳ ನಿರ್ಮಾಣಕ್ಕೆ ಸೀಮಿತ ಮಾತ್ರ ಆಗಿದೆ. ಕವಿತೆಯು ಕಾರ್ಮಿಕರ ದುಃಖದ ಧ್ವನಿಯನ್ನ ಇಲ್ಲಿ ತಿಳಿಸ್ತಾ ಇದೆ ವಿದ್ಯಾರ್ಥಿಗಳೇ. ಸಮ್ಮರಿ ಆದ ನಂತರ ಪ್ರಶ್ನೆಗಳನ್ನ ನಾವು ಆ ಉತ್ತರವನ್ನ ನೋಡ್ತಾ ಹೋಗೋಣ. Maneyilladavaru ಕವಿತೆಯ ತಾತ್ವಿಕತೆಯನ್ನ ವಿವರಿಸಿ ಅಂತ ಪ್ರಶ್ನೆ ಬರುತ್ತೆ. ಮೊದಲನೇ ಪ್ರಶ್ನೆ ನೋಡಿ, ಅಲ್ಲಿ ಉತ್ತರವನ್ನು ಕೊಟ್ಟಿದ್ದೀವಿ. ಅಲ್ಲಿನ ತತ್ವಗಳು ಏನೇನಿದೆ ಅಂತೇಳಿ, ಸಾಮಾಜಿಕ ಅಸಮಾನತೆ, ಶೋಷಣೆ, ಮಾನವೀಯತೆಯ ಕೊರತೆ, ಅದೆಲ್ಲ ವಿಚಾರಗಳನ್ನ ಇಲ್ಲಿ ನಾನು ಉತ್ತರವನ್ನು ಕೊಟ್ಟಿದ್ದೇನೆ. ಅದನ್ನ ನೀವು ಬರ್ದ್ಕೊಳ್ಬೋದು ವಿದ್ಯಾರ್ಥಿಗಳೇ. ಪ್ರಶ್ನೆ 2, ಮನೆ ಇಲ್ಲದವರನ್ನ ಈಗಿನ ಕಾಲದ ಅಲೆಮಾರಿ ಭಿಕ್ಷುಕರಿಗೆ ಹೋಲಿಸಬಹುದೇ? ಹೌದು, Maneyilladavaru ಕವಿತೆಯಲ್ಲಿ ವಿವರಿಸಲಾದ ಜನರ ಸ್ಥಿತಿಯನ್ನ ಈಗಿನ ಕಾಲದ ಅಲೆಮಾರಿ ಭಿಕ್ಷುಕರಿಗೆ ಹೋಲಿಸಬಹುದು. ಎರಡು ಗುಂಪುಗಳು ಸಾಮಾನ್ಯವಾಗಿ ಸಾಮಾಜಿಕವಾಗಿ ಹೊರಗುಳಿದಿರುತ್ತದೆ, ಬಡತನದಲ್ಲಿ ಬದುಕುತ್ತದೆ, ಮೂಲಭೂತ ಅವಶ್ಯಕತೆಗಳಿಗಾಗಿ ಹೋರಾಡುತ್ತದೆ, ತಾತ್ಕಾಲಿಕ ಆಶ್ರಯಕ್ಕೋಸ್ಕರ ಅವರು ಎಲ್ಲಿ ಬೇಕೋ ಅಲ್ಲೇ ಇರ್ತಾರೆ. ಆದ್ರೆ ಇಲ್ಲಿ ಕೆಲವು ಅಲೆಮಾರಿಗಳು, ಭಿಕ್ಷುಕರು ಮಾನಸಿಕ ಆರೋಗ್ಯ ಸಮಸ್ಯೆಗಳು, ವ್ಯಸನಗಳಿಂದ ಬಳಲುತ್ತಿರಬಹುದು. ಇದರ ಅವರ ಪರಿಸ್ಥಿತಿಯನ್ನ ಇನ್ನಷ್ಟು ಬಿಗುಡಗೊಳಿಸುತ್ತದೆ ಅನ್ನುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಹೋಗೋದು. ಎರಡನೇ ಪ್ರಶ್ನೆಗೆ ಇದು ಉತ್ತರ ಆಗಿರುತ್ತೆ ವಿದ್ಯಾರ್ಥಿಗಳೇ. ಮೂರನೇ ಪ್ರಶ್ನೆ ನೋಡಿ, ನೆಲೆ ಇಲ್ಲದವರನ್ನ ಕುರಿತು ಮನೆ ಇಲ್ಲದವರ ಕವಿತೆಯ ಆಶಯ ತಿಳಿಸಿ ಅಂತ ಹೇಳಿ ಇರುತ್ತೆ. ಸೊ ಇಲ್ಲಿ Maneyilladavaru ಕವಿತೆಯ ಆಶಯ ಯಾವ ರೀತಿ ನೆಲೆ ಇಲ್ಲದವರ ಪರವಾಗಿದೆ, ಅವರ ದುಸ್ಥಿತಿ ಮತ್ತೆ ಅವರ ಒಂದು ಅವ್ರ ಮೇಲೆ ಆಗ್ತಿರೋ ಅನ್ಯಾಯವನ್ನ ಮತ್ತೆ ಅವ್ರ ಬಗ್ಗೆ ಕಾಳಜಿ ಯಾವ ರೀತಿ ವಹಿಸಬೇಕು ಅನ್ನುವಂಥ ಪಾಠವನ್ನ, ಸಾಮಾಜಿಕ ನ್ಯಾಯ, ಸಮಾನತೆ, ಮಾನವ ಘನತೆ ಬಗ್ಗೆ ಒಂದು ಕರೆಯಾಗಿ ಈ ಪದ್ಯ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ಕೂಡ ನಾವು ಇಲ್ಲಿ ಕೊಟ್ಟಿದ್ದೀವಿ. ಅದನ್ನ ನೀವು ಬರೀಬಹುದು. ಅದ್ರ ಜೊತೆ ಇನ್ನಷ್ಟು ಕೂಡ ನೀವು ಸೇರಿಸ್ಕೊಂಡು, ಸಮ್ಮರಿನಲ್ಲಿ ಹೇಳಿದ್ದಂತನ್ನು ಸೇರಿಸ್ಕೊಂಡು ಬರೀಬಹುದು. ಸೊ ಇಷ್ಟು ನಿಮ್ಮ ಮನೆ ಇಲ್ಲದವರು ಪದ್ಯಕ್ಕೆ ಸಂಬಂಧಪಟ್ಟಂತಹ ಗೋಪಾಲಕೃಷ್ಣ ಅಡಿಗರು ಹೇಳ್ತಾ ಇರುವಂತಹ ವಿಚಾರಗಳು. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ first button YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೊಂದು ಇಂಥದ್ದೇ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.